ಹಾಯ್ ಹೆಲೋ ನಮಸ್ತೆ, welcome back to Chaya Chandan YouTube channel. ಎಂತ ಇವತ್ತು ಇಷ್ಟು ದಿನ ಒಬ್ಳೇ ಹೇಳ್ತಿದ್ದಾಳ welcome back to, ಇವತ್ತೇನು ಚೈತ್ರನ ಕರ್ಕ ಬಂದಳ ಅಂತ ಕಾಣ್ತಿದ್ರೆ. ಇವತ್ತಿನ ಬ್ಲಾಗ್ ಎಂತಂದ್ರೆ ಆ ಚೈತ್ರ ಐಫೋನ್ ತಕ್ಕಂತಿದ್ದಾಳ. ಇಷ್ಟು ಟೈಮ್ ಐಫೋನ್ ಬೇಡ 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 ಅನ್ಕೊಂಡೆ ತುಂಬಾ ಒಂದೆರಡು ವರ್ಷದಿಂದ ದುಡ್ಕೊಂಡ್ ಬರ್ತಿತ್ತು. ಬಟ್ ಈ ಸತಿ ಅವಳು ಮನ್ಸ್ ಮಾಡಿ ತಕೊಂಡ್ಲೇಬೇಕಂದ್ ಐಫೋನ್ ತಕಂತಿತ್ತು. ಒಂದೇ ರೀಸನ್ ತಕಂತಿಪ್ಪದೆ ಅಂತಂದ್ರೆ ನಮ್ಮ ಮೊದ್ಲಿಂದಾನು ಫೋನ್ ಮೇಲೆಲ್ಲ ಅಷ್ಟಪ್ಪ ದುಡ್ಡು ಇನ್ವೆಸ್ಟ್ ಮಾಡೋದು ಇಷ್ಟ ಇರ್ಲಿಲ್ಲ. ನಮ್ಗಕ್ಕಿಂತ ಪಪ್ಪಂಗ್ ಜಾಸ್ತಿ ಇಂಟ್ರೆಸ್ಟ್, ಅಂದ್ರೆ ಅದಿಷ್ಟ ಇರ್ಲಿಲ್ಲ ಐಫೋನ್ ಮೇಲೆ, ಫೋನ್ ಮೇಲೆ, ಐಫೋನ್ ಅಂತಲ್ಲ, ಫೋನ್ ಮೇಲೆ ತುಂಬಾ ತುಂಬಾ ದುಡ್ಡು ಇನ್ವೆಸ್ಟ್ ಮಾಡೋದು ಇಷ್ಟ ಇರ್ಲಿಲ್ಲ. ಬಟ್ ನಮ್ ಫೀಲ್ಡಿಗೆ ಐಫೋನ್ ಬೇಕೇ, ನಮ್ದೀಗ ಆಂಡ್ರಾಯ್ಡ್ ಆದ್ರಿಂದ. ಆ ನಾನು ಯೂಟ್ಯೂಬಿಗೆ ಅನ್ಕೊಂಡ್ ಹೇಳ್ತಿದ್ದದಲ್ಲ, ಮೇಕಪ್ಪಿಗಾಗ್ಲಿ, ನೈಲ್ ಆರ್ಟಿಗಾಗ್ಲಿ, ಮೆಹಂದಿಗಾಗ್ಲಿ ಐಫೋನ್ ಬೇಕೇ.
ಮೆಹಂದಿ
ನಾವೀಗ ಅಷ್ಟು ಚಂದ ಮಾಡಿ ಮಾಡಿ ಈ ಆಂಡ್ರಾಯ್ಡ್ ಅಲ್ಲಿ ವಿಡಿಯೋ ಅಂತ ಫೋಟೋ ತೆಗ್ದೆಲ್ಲ ಅಯ್ಯೋ ಹಿಂಗ್ ಬಂತಲ್ಲ, ಇಷ್ಟೇ ಬಂತಲ್ಲ ಅನ್ಸ್ತಿದ್ದಿತ್ತು ನಮ್ಗೆ.
ನ್ಯಾಚುರಲ್ ಬರ್ತಿಲ್ಲ,
ಹಾ, ನ್ಯಾಚುರಲ್ ಬರ್ತಿರ್ಲಿಲ್ಲ. ಸೊ ಫೈನಲ್ ಇವತ್ತು ಐಫೋನ್ ತಕೊಂಬಂದ್ ಹೊತ್ತಿತ್ತು. ಐಫೋನ್ ತಕೊಂಡದ್ದು ಎಷ್ಟು ಖುಷಿ ಆತಿತ್ತು, ಒಳ್ಳೆ ಡ್ರೀಮ್ ಅದ ಐಫೋನ್ ತಕೊಂಬ್ರೆ.
ತುಂಬಾ ಖುಷಿ ಆಗ್ತಿತ್ತು. ಫಸ್ಟಿಗೆಲ್ಲ ನಂಗೆ ಇಂಟ್ರೆಸ್ಟ್ ಇರ್ಲಿಲ್ಲ ಅಷ್ಟು, ಅಷ್ಟು ಇನ್ವೆಸ್ಟ್ ಮಾಡ್ಕಲ್ಲ ಎಂತಕ್ಕೆ ಸುಮ್ಮನೆ ಮೊಬೈಲ್ ಮೇಲೆ. ಬಟ್ ಈಗ ಅನ್ಸುತ್ತೆ ತಕಂತ ಅನ್ಕ.
ಒಂದೇ ಒಂದ್ ರೀಸನ್, ನಮ್ಮ ಫೀಲ್ಡಿಗೆ ಐಫೋನ್ ಬೇಕಂದ್ರೆ ಅಂತ ಕ್ಲಾರಿಟಿ ವಿಡಿಯೋ ಬೇಕು, ಇಲ್ಲಾಂದ್ರೆ ನಾವು ಮಾಡೋದ್ ವರ್ಕ್ ಎಂತದ್ದು ಅಲ್ದಿದ್ದಂಗ್ ತರ ತೋರುತ್ತೆ ನಮ್ ಕ್ಯಾಮರಾದಲ್ಲಿ. ಸೊ ಅದಕ್ಕೋಸ್ಕರ ತಕೊಂತಿದ್ದಷ್ಟೇ. ಬನ್ನಿ ಪಾಪ ಯಾವ್ದು ಐಫೋನ್ ತಕಂತತಿ ಎಲ್ ತಕಂತ ಎಲ್ಲ ವಿಡಿಯೋದಲ್ಲಿ ತೋರಿಸ್ತೆ, ಆದಷ್ಟು ವಿಡಿಯೋದಲ್ಲಿ ತೋರಿಸ್ತೆ. ಆ ಪಾಪ ಬನ್ನಿ. ಒಂಬತ್ತು ಗಂಟೆ ಒಪ್ಪುದಾರೆ ಬೆಳಿಗ್ಗೆ ಐದು ಗಂಟೆಗೆ ಹೇಳ್ರೆ ಅಡ್ಡಿಲ್ಲ ಹೌದಾ? ಹಾ ಕರೆಕ್ಟ್ ಆತು. ಹನ್ನೊಂದು ಗಂಟೆ ಒಪ್ಪುದಾರೆ ಆರು ಗಂಟೆಗೆ ಹೇಳ್ರೆ ಬತ್ತೇನಲ್ಲ. ನಾವು ಪರ್ಚೇಸಿಗೆ ಕುಂದಾಪುರಕ್ಕೆ ಬಂತು. ಕಿರಣ ಬಪ್ಪದು ಲೇಟ್ ಆಯ್ತು, ಅದಕ್ಕೆ ಕಿರಣಂಗೆ ಹಿಲಲ್ಲಿ ಹಾಕ್ತಿದ್ದೆ. ಅಷ್ಟೊತ್ತಿಗೆ ಎರಡು ಇಷ್ಟೊತ್ತಿಗೆ ಬತ್ತೆ ಅನ್ಕಂಡು. ಇದು ಫೋನ್ ಅನ್ಬಾಕ್ಸಿಂಗ್ ಮಾಡೋದು ಅವ್ರ ಪೇಜಿಗೆ ಬೇಕನ್ಕಂಡು ವೀಡಿಯೋಸ್ ಮಾಡ್ಕಂತಿದ್ರು.
ನೋಡಿ,
ಅದು ಒಂದು ಸಣ್ಣ ಕ್ಲಿಪ್ಸಿನೆಲ್ಲ ಇದಕ್ಕೂ ಆ್ಯಡ್ ಮಾಡಿದ್ದೆ. ಈ ಚೇತು ಅಂತೂ ಈ ಐಫೋನ್ ಅನ್ಬಾಕ್ಸಿಂಗ್ ವೀಡಿಯೋಗೆ ಒಂದು ಸಾಂಗ್ ಬೇಕಂದಳಿ ಮೂರು ತಿಂಗಳಿಂದ ಇನ್ನು ರಾತ್ರಿ ಮನ್ಕಂಡದಲ್ಲಿ ಎಬ್ಸಿ ಹೇಳು, ಛಾಯಾ ನಾ ಇದೇ ಸಾಂಗ್ ಹಾಕ್ತಿ, ಛಾಯಾ ನಾನು ಇದೇ ಸಾಂಗ್ ಹಾಕ್ತಿ ಕೂತ್ಕೊಂಡ್ರು ಹೇಳುದು, ಎಲ್ಲರೂ ಹಾಪತ್ತಿಗೆ ಹೇಳುದು, ಅದನ್ನೇ ಹೇಳ್ತಿದ್ದಳು. ಅಂತೂ ಇಂತೂ ಆ ಸಾಂಗ್ ಒಂದು ಎಡಿಟ್ ಮಾಡಿ ಹಾಕ್ದಳು. ಇನ್ನೊಂದು ಆ ತಲೆನೋವು ಹೋಯ್ತು ಆ ಸಾಂಗ್ ಕೆಂಬುದು.
ಮತ್ತೊಂದು ಫೋನ್ ಇದ್ದೀವಿ, ತಂದು ತಂದು ಕೊಡ್ತೇನೆ. ಹೌದಾ? ಅರ್ಧ ಗಂಟೆ ಒಂದು ಔಟ್ಲಿಂದ ಹಾಕಿ ಕೊಟ್ಟು ಹೋಗಲ್ಲ.
ಕೆಳಗಡೆ ಒಂದು ಸತಿ ತೆಗೆದು ಬಿಡಿ.
ಹಾಂ, ಪ್ಲೀಸ್. ಯಾರು ತಂದು ಕೊಡ್ತೇನೆ.
ಎಸ್, ಉಲ್ಟಾ ಇಡಿ. ಫೋನ್ ಕೆಳಗಿಂದ ಇಡಿ. ಆ ಶೀಟ್ ತೆಗೀರಿ ಮೇಲಿದ್ದದ್ದು. ಎಸ್, ಆನ್ ಮಾಡಿ ಇವಾಗ. ಎಲ್ಲ ಮೂರು ಜನ ಒಟ್ಟಿಗೆ ನಿಂತ್ಕೊಳ್ಳಿ. ಆನ್ ಆಯ್ತಾ? Yes, back side thumbs up. Yes.
ಅಲ್ಲಿ ನೋಡಿ, ಅಲ್ಲಿ ನೋಡಿ,
ಅಲ್ಲಪ್ಪ ಬೇಡ ಮಾರ್ರೆ.
ಇಲ್ಲಿ ನೋಡಿ, ಸ್ಮೈಲ್ ತಗೊಳ್ಳಿ.
ಒಂದ್ಸತಿ ಆಲ್ರೆಡಿ ವಿಡಿಯೋ ಮಾಡಿ ಆಯ್ತು. ನಾವೆಲ್ಲ ನಾನು ಮತ್ತು ಕಿರಣ ಬ್ಯಾಡ ಅಂದ್ ಮತ್ತೆ ಪುನಃ ವಿಡಿಯೋ ಮಾಡಿಸ್ಕೊಂತಿದ್ದ.
ಓಪನ್ ಮಾಡುದಿಲ್ಲ ಅಲ್ಲ ಇದ್ರ.
ಈಗ ಇದು ಇಟ್ಕೊಂಡು ಆನ್ ಮಾಡಿ. ಓಕೆ, ತೋರಿಸಿ. Back side thumbs up, smile ಇರಲಿ.
ಅಂತೂ ಫೋನ್ ತಕೊಂಡಾಯ್ತು. Phone Purchase ಮಾಡಿ ಊಟಕ್ಕೆ ಹಾಪ, ಊಟ ಟೈಮ್ ಆಯ್ತು ಅನ್ಕೊಂಡು ಸ್ವಾದಿಷ್ಟಕ್ಕೆ ಹಾಪ ಅನ್ಕೊಂಡು ಊಟಕ್ಕೆ ಹೋತಿತ್ತು. ಹತ್ತಿರ ಆತ್ತಲ್ಲ ಅನ್ಕೊಂಡು ಕಿರಣ ಒಂದು ರೌಂಡ್ ಚೈತನ್ ಬಿಟ್ಟು ಬಂದೆ. ಈಗ ನನ್ನನ್ನು ಕರ್ಕೊಂಡು ಹೋತಿದ್ದ.
ಥಮ್ಸ್ ಅಪ್
ಹೆವನ್ ಅಡಿಲ್ಯಾ? ಒಂದ್ ಹೆವನ್ ತಕೊಂಬ, ಡ್ರಮ್ಸ್ ಆಫ್ ಹೆವನ್. ಏನೋ ತಕೊಂಬ, ಬಿರಿಯಾನಿ, ರೈಸ್, ರೋಟಿ. ಎಂತ ರೋಡ್ ರೈಸ್ ರೋಡ್ ಏನೋ ತಕೊಂಬ, ರೈಸ್ ತಕೊಂಬ. ರೈಸ್ ಒಳತಿಲ್ಯಾ? ಫ್ರೈಡ್ ರೈಸ್ ಸಖತ್ತಾಗಲ್ಲ, ಎಗ್ ಫ್ರೈಡ್ ರೈಸ್. ಒಂದ್ ಹೆವನ್ ತಕೊಂಬ. ಆಮೇಲೆ ಸಾಕ ಇಲ್ಲ ಅಂದ್ರೆ ಇದು ನಮ್ದು ಫೇವ್ರೇಟ್ ಇತ್ತಲ್ಲ, ಎಂತದು ಎಂತ ಮುದ್ದದು ಅಲ್ಲ, ಶಾರ್ಮ ತಕೊಂಬ. ಸಾಕ ಇಲ್ಲ ಅಂದ್ರೆ ಹಾ
ಸಾಕಾಯಿಲ್ಲ.
ಹಾ ಅಲ್ಲ, ಹಂಗೆ ಮಾಡುವ.
ಸುಮಾರು
ಒಂದ್ ತ್ರಿಬಲ್ ರೈಸ್, ಒಂದ್ ಹೆವನ್ ತಕೊಂಬ. ಬೇಕಾದ್ರೆ ಸಾಕಾಗ್ತದೆ. ಸಾಕ ಇಲ್ಲ ಅಂದ್ರೆ ಕಂಬ.
ಒಂದ ಎರಡ.
ಎರಡು ತಕೊಂಬ, ಒಂದ್ ತಕೊಂಬ. ನೀ ತಿಂತಿಯಲ್ದ? ನಾವು ಸ್ವಲ್ಪ ತಿಂಬುದಿಬ್ರು. ನಾ ಎಂತ ಹೇಳುದು ಗೊತ್ತಾ?
ಟ್ರಿಪಲ್ ರೈಸ್ ತಕಂಬ.
ಒಳ್ಳೆ ರೈಸ, ತ್ರಿಬಲ್ ರೈಸಾ? ತ್ರಿಬಲ್ ರೈಸ್ ತಕೊಂಬ, ಎಗ್ ರೈಸ್ ತಕೊಂಬ. ನಾವು ಸ್ವಾದಿಷ್ಟಕ್ಕೆ ಹೋರೆ ಮೊದಲಿಂದನೂ ತಕೊಂಬ ಹೆವನ್. ನಮಗೆ ಅಲ್ಲಿ ಡ್ರಮ್ಸ್ ಆಫ್ ಹೆವನ್ ಅಂದ್ರೆ ತುಂಬ ಇಷ್ಟ. ಅದು ಬಿಟ್ಟರೆ ಮೊದಲು ಬಿರಿಯಾನಿ ಇಷ್ಟ ಆಗ್ತಿತ್ತು, ಈಗ ನಮ್ಗೆ ಅಲ್ಲಿ ಬಿರಿಯಾನಿ ಅಷ್ಟು ಇಷ್ಟ ಆಗ್ತಿಲ್ಲ. ಈಗ ಎಗ್ ರೈಸ್ ಇಷ್ಟ ಆಯ್ತು. ಈ ಸತಿ ಚೈತ್ರ ಎಗ್ ರೈಸ್ ಬೇಡ, ತ್ರಿಬಲ್ ರೈಸ್ ತಕೊಂಬ ಅನ್ಕೊಂಡು ತ್ರಿಬಲ್ ರೈಸ್ ತಕಂತು. ನಾವೀಗ ಚೇತುಗೆ iPhone Purchase ಮಾಡಿ ಹೆಂಗ ಊಟ ಟೈಮ್ ಆಯ್ತಾ, ಸ್ವಾದಿಷ್ಟವಾಗಿ ಬಂದಿತ್ತು, ಊಟ ಮಾಡುವ ಅನ್ಕೊಂಡು ಆರ್ಡರ್ ಮಾಡಿದ್ದ ಐಟಮ್ ಅಲ್ಲ. ಹಂಗೆ ಕಿರಣ ಬಾಪು ಸ್ವಲ್ಪ ಲೇಟ್ ಆಯ್ತು ಅಂದ್ರೆ ಒಂದು ಟ್ರಾಲಿ ಬೇಕಿತ್ತು, ಅಲ್ಲೇ ಟ್ರಾಲಿ ಅಂತ ತಕೊಂಡೆ. ತೋರ್ಸು ಟ್ರಾಲಿನ. ಊಟ ಮಾಡಿ ಆಮೇಲೆ ಸಿಗ್ತೇವೆ. ಆರ್ಡರ್ ಮಾಡೋದು ಬ್ಯಾಡ ಅಂದ್ರೆ ಕೇಂಬುದಲ್ಲ, ಕುಡುದಲ್ಲ ಕಡಿಕೆ ಲೈಕ್ ಇಲ್ಲ ಅದೊಂಚೂರು. ನಾ ಹೇಳ್ದೆ ಅದು ಬ್ಯಾಡ ಅನ್ಕೊಂಡು ಕುಡಿದ್ರ್ಯಾ?
ಲೈಕ್ ಇದ್ದಿದ್ದು ನಿಮ್ಗದು ಕು- ಇದು ಇಲ್ಲ, ಹಾಂ, ಅಡ್ಡಿಲ್ಲ.
ಇಲ್ಲ, ನಂಗೆ ಇಷ್ಟ ಇಲ್ಲ.
ಪೈ ಅದು ಚಾಕೋದು ಇದು ಹಾಕಿರಲ್ಲ, ಅದೇ
ಹೇಳಿದೆ ನಾ ಬೇಡ ಅಂತ ಹೇಳಿನಲ್ದ.
ಗ್ಲಾಸ್ ಸುತ್ತ ಚಾಕು ಹಾಕಿರಲ್ಲ, ಲಿಕ್ವಿಡ್,
ಹ್ಮ್ ನಾ ಹೇಳ್ದೆ ಬೇಡ ಅನ್ಕ.
ಅದಕ್ಕೆ.
ನಾವೀಗಷ್ಟೇ ಐಫೋನ್ ತಕೊಂಡ್ ಮನೆಗ್ ಬಂತ ಐಫೋನ್ ತಕೊಂಡ್ ಊಟ ಮಾಡ್ಕೊಂಡು ಬಂತ. ಯಾಕಂದ್ರೆ ಮಧ್ಯಾಹ್ನ ಆಯ್ತು ನಾವು ಬಪ್ಪತ್ತಿಗೆ. ಒಬ್ಬ ಎಂತ ಶೆಕಿ ಒಳಗ್ ವಿಡಿಯೋ ಮಾಡೋಕತ್ತಿಲ್ಲ, ಫ್ಯಾನ್ ಹಾಕೊಂಡ್ ಎಷ್ಟು ಶೆಕಿ, ಫ್ಯಾನ್ ಹಾಕೊಂಡ್ರೆ ಗೊರ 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 ಅನ್ಕೇಂತತ್ತು ವಯಸ್ಸು. ಐಫೋನ್ ತಕೊಂಡ್ಕಿಂತ ಮುಂಚೆ ನಾವು ಕಿರಣಂಗ್ ವೆಯ್ಟ್ ಮಾಡ್ತಿದ್ದಿತ್ತು, ಕಿರಣ ಬರ್ಲಿಲ್ಲ. ಆ ಮೊಬೈಲ್ ಅಂಗಡಿ ಒಳಗೆ ಮೊಬೈಲ್ ಅಂಗಡಿ ಒಳಗೆ ಹೋಗಕ್ ನಮ್ಮಿಬ್ರಿಗೆ ಒಂಥರ ನಾಚಿಕೆ, ಅಂದ್ರೆ ತುಂಬಾ ಜನ ಇದ್ರಲ್ಲ, ಅಂದ್ರೆ ಅವನಲ್ಲಿ ಮಾತಾಡ್ತಾ, ಇವಳು ಮಾತೇ ಆಡುದಿಲ್ಲ, ಹೊರ್ಗೆಲ್ಲರೂ ಹಾರ. ನಾನ್ ಸ್ವಲ್ಪ ಸ್ವಲ್ಪ ಮಾತಾಡ್ತೆ, ನಂಗಂದ್ರೆ ಗುರ್ತಿಲ್ದರ ಹತ್ರ ಮಾತಾಡೋ ಸ್ವಲ್ಪ ಒಂಥರ. ಕಿರಣ್ ಒಳ್ಳೆ ಮಾತಾಡ್ತಾ, ಅದಕ್ಕೆ ಕಿರಣ್ ಎತ್ತೈಕೊಂಡು ಹೋಯ್ತು ಬಾ ಅಂದ್ರೆ ಅವ ಒಪ್ಪುದೊಂದು ನಾವು ಹೋಗಿ ಒಂದು ಅರ್ಧ ಗಂಟೆ ಜಾಸ್ತಿ ಲೇಟ್ ಬಂದ. ಅದಕ್ಕೆ ಒಂದ್ ಐಡಿಯಾ ಮಾಡ್ತ, ಅಲ್ಲಿಂದ ಸ್ವಲ್ಪ ಎಂತ ತಕಂಕಿದ್ರು, ಎಂತ ತಕಂಕೂ ಇರ್ಲಿಲ್ಲ. ಎಂತ ಮಾಡುದು ಅನ್ಕೊಂಡ್ ಅಲ್ಲೇ ವೆಂಕಟರಮಣ ಮಾರ್ಕೆಟ್ ಒಳಗೆಲ್ಲ ಹೋಯ್ತು. ಆ ಲಗೇಜ್ ಬೇಕಲ್ಲ, ಒಂದ್ ಟ್ರಾಲಿ ಬೇಕಲ್ಲ ಅನ್ಕೊಂಡ್ ಸೀದಾ ಅಂಗಡಿ ಒಳಗ್ ಹೋಯ್ತ. ಒಂದ್ ಈ ಟ್ರಾಲಿ ಒಂದು ಈ ಟ್ರಾಲಿ ಒಂದ್ ತಕಂತ. ನಮ್ಗೆ ಮೇಕಪ್ ಐಟಮಿಗೆ, ಹೇರ್ ಸ್ಟೈಲ್ ಮೇಕಪ್ಪಿಗೆ ಹೇರ್ ಸ್ಟೈಲ್ ಐಟಮ್ಸ್ ಎಲ್ಲ ಹಾಕೋಕ್ ಒಂದ್ ಟ್ರಾಲಿ ಬೇಕಿದ್ದಿತ್ತು. ಇಷ್ಟು ದೊಡ್ಡ ಟ್ರಾಲಿ ಒಂದ್ ತಕಂತ. ಅವ ಪಪ್ಪುರೊಳ ಮತ್ತೆ ಎಂತ ಮಾಡುದು ಅನ್ಕೊಂಡ ಒಂದ್ ಟ್ರಾಲಿ ಪರ್ಚೇಸ್ ಮಾಡ್ತ. ಹೆಂಗ ಅನ್ಸ್ತಿತ್ತು ಈಗ ಐಫೋನ್ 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 ಅಂದಳಿ?
ತುಂಬ ಖುಷಿ ಆಗ್ತೈತೆ.
ಫೈನಲಿ ಐಫೋನ್ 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 ಅಂದ್ ಐಫೋನ್ ತಕೊಂಡ. ನಮ್ಗಿಬ್ರಿಗೂ ಆ ಫೋನ್ ಮೇಲೆಲ್ಲ ಅಂತ ಕ್ರೇಜ್ ಎಲ್ಲ ಇಲ್ಲ, ಜಸ್ಟ್ ಫೀಲ್ಡಿಗೋಸ್ಕರ ತಕೊಳೋದಷ್ಟೇ.
ವಿಡಿಯೋ ಫೋಟೋಸಿಗೆ ಅನ್ಕಂಡೇ ಬೇಕಿದ್ದಿತ್ತು ನಮಗೆ, ಅದಕ್ಕೋಸ್ಕರ ತಗೊಂಡು.
ಅಂದ್ರೆ ಈಗ ಎಂತ ಗೊತ್ತಾ, ಈಗ ನಾವು ಒಂದ್ ಮೇಕಪ್ ಮಾಡಿರತ್ತ, ಅದ್ ನ್ಯಾಚುರಲ್ ಆಗಿ ಬತ್ತೇ ಇಲ್ಲ ನಮ್ ಫೋನಲ್ಲಿ. ಎದ್ರಿಕಂಕೆ ಎಷ್ಟ್ ಚಂದ ಇರತ್, ಫೋನಲ್ಲಿ ಕಂಡ್ರೆ ಅಯ್ಯೋ ಎಡಿಟ್ ಮಾಡ್ತೀವಿ ಅನ್ಸುತ್ತೆ, ಅಯ್ಯೋ ಹಿಂಗ್ ಬರ್ಲೇ ಇಲ್ಲಲ್ಲ ಚೈತ್ರ, ಅವಳು ಛಾಯೆ ಇಲ್ ಕಣ ಹಂಗ್ ಬರ್ಲೇ ಇಲ್ಲಲ್ಲ ಅಂತ. ನೈಲ್ ಆರ್ಟ್ ಇದ್ರು ಅಷ್ಟೇ, ಈ ನೈಲ್ ಆರ್ಟ್ ಎಲ್ಲ ಈಗ ಆಂಡ್ರಾಯ್ಡ್ ಅಲ್ಲಿ ಶೂಟ್ ಮಾಡ್ತಿರ್ತಾರೆ, ಎಂತ ಗೊತ್ತೇ ಆತಿಲ್ಲ, ಬಟ್ ಅದು ಐಫೋನಿಗೆ ಕಾಣಕು ಎಂತ ಲೈಕ್ ಫಿನಿಶಿಂಗ್ ಮಾಡೋದು ಗೊತ್ತಾಗ್ತದೆ.
ಫುಲ್ ನ್ಯಾಚುರಲ್ ಆಗಿ ಬರತ್ತೆ, ನಾವೆಂತ ಮಾಡಿದ್ದು ಅದೇ ಬರತ್ತೆ.
ಅದೇ
ಬಟ್ ಆ್ಯಂಡ್ರಾಯ್ಡಲ್ಲಿ ನಾವು ಮಾಡಿದಷ್ಟು ಚಂದ ಬರ್ತಿಲ್ಲ.
ಅದೇ ಬೇಜಾರಾಗ್ತದೆ. ಅಟ್ಲೀಸ್ಟ್ ನಾವು ಮಾಡ್ದಂಗಾರು ಬರ್ಕಲ್ಲ, ಅದೇ ಬರ್ತಿರ್ಲಿಲ್ಲ. ಅದೇ ಒಂದೇ ಒಂದ್ ರೀಸನಿಗೋಸ್ಕರ ಐಫೋನ್ ತಕೊಂಡದ್ದು. ಅದ್ ಬಿಟ್ಟು ಯಾವುದೇ ಶೋಕಿ ಯಾವುದೇ ಅಂತ ಇನ್ನಂತ ಹೇಳ್ತಾರೆ ತೋರ್ಸ್ ತೋರ್ಸಕ್ಕೋ ಶೋ ಆ ಥರ ಎಂಥದ್ದು ಇಲ್ಲ.
ಶೋ ಶೋ ಆಫ್ ಮಾಡೋಕೆ
ಅದೇ ಒಂದ್ ರೀಸನ್ ತಕೊಂಡದಷ್ಟೇ. ಇಲ್ಲಾಂದ್ರೆ ದೇವ್ರಾಣೆಗೂ ನಾವು ಫೋನ್ ಮೇಲೆಲ್ಲ ಹಾ ಫೋನ್ ಮೇಲೆಲ್ಲ ಇಷ್ಟೆಲ್ಲ ಇನ್ವೆಸ್ಟ್ ಮಾಡುವರೆಲ್ಲ ಏನಿದ್ರು ಅಷ್ಟೆಲ್ಲ ದುಡ್ಡಿದ್ರು ಒಂದ್ ಚಿನ್ನಕ್ಕೆ ಸ್ಕೀಮ್ ಮಾಡೋದು ಅಥವಾ ಚಿನ್ನ ತಕೊಂಡ್ರೆ ಆ ತರ ಮೈಂಡ್ ಸೆಟ್ ನಮ್ದಂದ್ರೆ.
ಇಷ್ಟು ದುಡ್ಡು ಕೊಟ್ಟು ಐಫೋನ್ ತಕಂತಿಲ್ಲ. ಚಿನ್ನ
ನಾವು ಬೆಳ್ಕ ಬಂದದ್ದೇ ಹಂಗೆ, ದುಡ್ಡಿನ ನನ್ ಪಪ್ಪ ಅಮ್ಮ ಮೊದ್ಲಿಂದ ಹೇಳ್ಕ ಬಂದದ್ ಹಂಗೆ, ದುಡ್ದ್ರೆ ದುಡ್ಡನ್ನು ವೇಸ್ಟ್ ಮಾಡ್ಬೇಡಿ ವೇಸ್ಟ್ ಮಾಡ್ಬೇಡಿ, ಸೇವಿಂಗ್ಸ್ ಮಾಡಿ ಸೇವಿಂಗ್ಸ್ ಮಾಡಿ ಅಂದೇಳಿ. ಆ ಮೊದ್ಲಾರು ತುಂಬಾ ಎಲ್ಲ ಶಾಪಿಂಗ್ ಮಾಡ್ತಿತ್ತು, ಕಂಡು ಕಂಡದ್ದೆಲ್ಲ ತಕ್ಕಂತಿತ್ತು, ಕಂಡು ಕಂಡದನ್ನೆಲ್ಲ ತರ್ತಿತ್ತು.
ಹಾ
ಈಗ ಹಂಗಲ್ಲ, ತುಂಬಾ ಸೇವಿಂಗ್ಸ್ ಮಾಡತ್ತ. ಮತ್ತೊಂದ್ ಎಂತಂದ್ರೆ ಅವಳಿಗೊಂದು ಆಸೆ ಇದ್ದದ್ ಎಂತಂದ್ರೆ ಅವಳ ದುಡ್ಡಂಗೆ ಅವಳು ತಕಣಕ, ಪಪ್ಪ ಅಮ್ಮನ್ ದುಡ್ಡ ತಕಂಕಾಗ ಅದೊಂದ್ ಅವಳ್ದು ಆಸೆ ಇದ್ದಿತ್ತ.
ಅದೊಂದು
ಅವಳು ಕೆಲ್ಸ ಮಾಡಿ ಅವಳ ದುಡ್ಡಂಗೆ ತಕೊಂಡಿದ್ದಾಳೆ, ಬಿಟ್ರೆ ಅವಳ ಅಪ್ಪ ಅಮ್ಮನ್ ದುಡ್ಡ ತಕೊಂಡ್ಲಿಲ್ಲ. ಅದೊಂದ್ ನಂಗೂ ತುಂಬಾ ಖುಷಿ ಆಯ್ತು. ಇಷ್ಟೇ, ಮತ್ತೆಂತ ಹೇಳುದು, ಮತ್ತೆ ಅಂತ ಹೇಳೋಕಿಲ್ಲ.
ಮತ್ತೆಂತ ಇಲ್ಲ, ಖುಷಿ ಅಷ್ಟೇ, ನಂಗೆ ಖುಷಿ ಆತಿತ್ತು.
ನಿಂಗೆ ಹೆಂಗ್ ಅನ್ಸ್ತಿತ್ತು?
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕುತ್ತೆ.
ಬಾಯ್ ಬಾಯ್.
ಅಲ್ಲಿ ತನಕ ಬಾಯ್ ಬಾಯ್.